ನಮ್ಮದು ಐದು ತರಕಾರಿ ಮಡಿ ಇದ್ದಾವೆ. ಹತ್ತತ್ರ ಒಂದು ತಿಂಗಳಾಯಿತು ಬೀಜ ಹಾಕ್ಬಿಟ್ಟು. ಇದರಲ್ಲಿ ಮೊದಲನೇ ಮಡಿಯಲ್ಲಿ ಕೊತ್ತಂಬರಿ ಬರ್ತಾಯಿಲ್ಲ, ಕೊತ್ತಂಬರಿ ಬೀಜ ಹುಟ್ಟಿಲ್ಲ. ಇದು ಮೂಲಂಗಿ ಚೆನ್ನಾಗಿ ಹುಟ್ಟಿದ್ದಾವೆ. ಸಬ್ಬಸಿಗೆ ಕಾಣಿಸ್ತಾ ಇದೆ ನಿಮಗೆ, ಸಬ್ಬಸಿಗೆ ಹುಟ್ಟಿದ್ದಾವೆ. ಆಮೇಲೆ ಇಲ್ಲಿ ಬೀನ್ಸ್ ಇಲ್ಲ ಜವಳಿ ಇರಬೇಕಿದು, ಹುಟ್ಟಿದ್ದಾವೆ. ಆಮೇಲೆ ಇದು ಕ್ಯಾರೆಟು ಹುಟ್ಟಿದ್ದಾವೆ. ಅದಾದಮೇಲೆ ಇದು ಬುಷ್ ಬೀನ್ಸ್ ಇಲ್ಲ ಮೀಟ್ರ್ ಅಲಸಂದೆ ಇದೆ. ಇದು ಪಾಲಕ್ಕು ಹುಡ್ತಾ ಇದ್ದಾವೆ ಪಾಲಕ್ಕು. ಇದು ಬ್ರಾಕೊಲಿ ಇರಬೇಕಿದು, ಹುಟ್ಟಿದ್ದಾವೆ ಚೆನ್ನಾಗಿ ಬ್ರಾಕೊಲಿ. ಆಮೇಲೆ ಇಲ್ಲಿ ಬಂದರೆ ಇಲ್ಲಿ ಜವಳೆ ಬೀಜ ಇರಬೇಕು. ಇವು ಜವಳೆ ಬೆಂಡೆ ಹುಟ್ಟಿದ್ದಾವೆ, ಬೆಂಡೆ ಹುಟ್ಟುತ್ತಾ ಇದ್ದಾವೆ, ಜವಳಿ ಹುಟ್ಟಿದ್ದಾವೆ. ಇದು ಕ್ಯಾರೆಟು ಹುಟ್ಟಿದ್ದಾವೆ. ಇದು ನವಿಲು ಕೋಸು, ಎರಡು ವೆರೈಟಿ ಇದ್ದಾವೆ, ಎರಡರಲ್ಲಿ ಒಂದು ಹುಟ್ಟಿದೆ. ಇದು ಬುಷ್ ಬೀನ್ಸ್, ಬೀನ್ಸಲ್ಲೇ ಯಾವುದೋ ಇನ್ನೊಂದು ವೆರೈಟಿ ಇರಬೇಕಿದು. ಇದು ಎರಡನೇ ಮಡಿ. ಮೂಲಂಗಿ ಚೆನ್ನಾಗಿ ಹುಟ್ಟಿದ್ದಾವೆ, ಕ್ಯಾರೆಟ್ ಚೆನ್ನಾಗಿ ಹುಟ್ಟಿದ್ದಾವೆ, ಮೆಂತೆ ಹುಟ್ಟಿದೆ ಚೆನ್ನಾಗಿ. ಇದ್ರ ಜೊತೆ ಬೇರೆ ಬೀಜ ಟೊಮೊಟೊ ಹುಟ್ಟುತ್ತಾ ಇದೆ. ಇಲ್ಲಿ ಟೊಮೊಟೊ ಕಾಣಿಸ್ತಾ ಇದೆ ನಿಮಗೆ, ಟೊಮೊಟೊ ಟೊಮೊಟೊ ಹುಟ್ಟಿದ್ದಾವೆ. ಹಾಂ, ಇಲ್ಲೇ ನೋಡಿರಿ, ಇಲ್ಲೊಂದು ಟೊಮೊಟೊ ಇದೆ, ಟೊಮೊಟೊ ಹುಟ್ಟಿದ್ದಾವೆ ನೋಡ್ರಿ, ಇಲ್ಲಿ ಕಾಣ್ತಾ ಇದೆ ಟೊಮೊಟೊ, ಟೊಮೊಟೊ ಹುಟ್ಟಿದ್ದಾವೆ. ಇದು ದಂಟಿನ ಸೊಪ್ಪು. ಈ ದಂಟಿನ ಸೊಪ್ಪಿನ ಜೊತೆ ಬೆಂಡೆ ಹುಟ್ಟಿದ್ದಾವೆ ಚೆನ್ನಾಗಿ. ಒಂದು, ಎರಡು, ಮೂರು ಬೆಂಡೆ ಹುಟ್ಟಿದ್ದಾವೆ, ಕ್ಯಾರೆಟ್ ಹುಟ್ಟಿದ್ದಾವೆ. ಇಲ್ಲೂ ಇದು ಬ್ರಾಕೊಲಿನೂ ಇಲ್ಲ ನವಿಲು ಕೋಸು ಇರಬೇಕು, ಸರಿಯಾಗಿ ಗೊತ್ತಿಲ್ಲ. ಅದು ಮಾರ್ಕಿಂಗ್ ಅವತ್ತು ಅವಸರಕ್ಕೆ ಮಾಡೋಕ್ಕಾಗಿಲ್ಲ. ಇಲ್ಲೂ ಹುಟ್ಟಿದ್ದಾವೆ ಗೆಡ್ಡೆಕೋಸು, ಅದೇ ನವಿಲು ಕೋಸು ಇಲ್ಲ ಬ್ರಾಕೊಲಿ. ಇದಂತೂ ಭಾಳ ಚೆನ್ನಾಗಿ ಬರ್ತಾಯಿದೆ ದಂಟಿನ ಸೊಪ್ಪು.
ಇಲ್ಲಿ ಕೊತ್ತಂಬರಿ ಫೇಲ್ ಆಗಿದೆ, ಕೊತ್ತಂಬರಿ ಬಂದಿಲ್ಲ. ಕ್ಯಾರೆಟ್ ಹುಟ್ಟಿದ್ದಾವೆ, ಮೂಲಂಗಿ ಹುಟ್ಟಿದೆ. ಮತ್ತು ಇಲ್ಲಿ ನವಿಲು ಕೋಸು ಇಲ್ಲ ಗೆಡ್ಡೆಕೋಸು. ಅದು ನಾನು ಒಬ್ಬನೇ ತರಿಸ್ಕೊಂಡಿದ್ದೆ ಬೀಜ, ಹಂಗಾಗಿ ಭಾಳ ವೆರೈಟೀಸ್ ತರ್ಸೋಕ್ಕಾಗಿಲ್ಲ. ನೋಡಿ ಟೊಮೊಟೊ ಹುಟ್ಟಿದ್ದಾವೆ, ಎರಡೆರಡು ಗಿಡ, ಇಲ್ಲೆರಡಿದೆ, ಇಲ್ಲೆರಡು, ಇಲ್ಲಿ ಟೊಮೊಟೊ ಹುಟ್ಟಿದ್ದಾವೆ. ಇದು ಯಾವುದೋ ಬುಷ್ ಬೀನ್ಸ್ ಏನೋ ಇದೆ. ಬೀನ್ಸಲ್ಲೇ ಮೂರು ನಾಲ್ಕು ವೆರೈಟಿ ಹಾಕಿದ್ವಿ, ಸರಿಯಾಗಿ ಗೊತ್ತಾಗ್ತಿಲ್ಲ ನನಗೆ. ಇದು ಸಬ್ಬಸ್ಗಿ ಹುಟ್ಟಿದೆ, ಇದು ಮೂರನೇ ಮಡಿ. ಇಲ್ಲೂ ನಿಮಗೆ ಕಾಣ್ಬೋದು, ಬ್ರೋಕೊಲಿ ಇರಬೇಕಿದು, ಹುಟ್ಟಿದ್ದಾವೆ. ಇದು ನವಿಲು ಕೋಸು, ಗೆಡ್ಡೆ ಕೋಸು ಹುಟ್ಟಿದೆ, ಕ್ಯಾರೆಟ್ ಹುಟ್ಟಿದೆ ಎಡ್ಜಸ್ಸಲ್ಲಿ. ಇದು ಬೀನ್ಸ್ ವೆರೈಟಿ ಹುಟ್ಟಿದೆ. ಇದ್ರ ಜೊತೆ ಟೊಮೊಟೊ ಹುಡ್ತಾಯಿದೆ, ಟೊಮೊಟೊ ಬಂದಿದೆ ಚೆನ್ನಾಗಿ, ಟೊಮೊಟೊ ಹುಟ್ಟಿದ್ದಾವೆ ನೋಡಿರಿ. ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲಿ ಹುಡ್ತಾ ಇರಬೇಕು, ಕಾಣಿಸ್ತಾ ಇಲ್ಲ. ಇಲ್ಲೇ ಇಲ್ಲಿ ಹುಟ್ಟಿದ್ದಾವೆ, ಮೂರು ಹುಟ್ಟಿದ್ದಾವೆ, ನಾಲ್ಕು ಹುಟ್ಟಿದ್ದಾವೆ. ಇದಾಯಿತಾ. ನೆಕ್ಸ್ಟು ಮೆಂತೆ ಮಡಿ. ಇದು ಮೆಂತೆ ಸೊಪ್ಪು ಚೆನ್ನಾಗಿ ಬರ್ತಾಯಿದೆ. ಮೆಂತೆ ಜೊತೆ ಯಾವುದು ಸರಿಯಾಗಿ ಕಾಣಿಸ್ತಾ ಇಲ್ಲ, ಇನ್ನೂ ಸ್ವಲ್ಪ ದಿನ ಹೋಗಬೇಕು. ಬದನೆನೂ ಹಾಕಿದ್ವಿ, ಬದನೆ ಮೆಣಸಿನ್ಕಾಯಿ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಬೆಂಡೆ ಮಾತ್ರ ಕಾಣಿಸ್ತಿದೆ, ಬೆಂಡೆ ಟೊಮೊಟೊ. ಇಲ್ಲಿ ಕ್ಯಾರೆಟ್ ಹುಟ್ಟಿದೆ. ಇಲ್ಲಿ ನವಿಲು ಕೋಸು ಇಲ್ಲ ಹೂಕೋ ನವಿಲು ಕೋಸು ಎರಡು ವೆರೈಟಿ, ಬಿಳಿ ಗಡ್ಡೆ ಒಂದು ಪರ್ಪಲ್ ಗಡ್ಡೆ ಎರಡು ಹಾಕಿದ್ವಿ, ಹುಟ್ಟಿದ್ದಾವೆ. ಇದು ಪಾಲಕ್ ಚೆನ್ನಾಗಿ ಬರ್ತಾಯಿದೆ ಪಾಲಕ್ಕು. ಇದು ಯಾವುದೋ ಬಿ ಬೀನ್ಸ್ ವೆರೈಟಿ ಚೆನ್ನಾಗಿ ಬಂದಿದ್ದಾವೆ. ಇದು ನಮ್ಮ ನಾಲ್ಕನೇ ಮಡಿ. ಕೊತ್ತಂಬರಿ ಇಲ್ಲಿ ಫುಲ್ ಕಂಪ್ಲೀಟ್ ಫೇಲ್ ಆಗಿದೆ. ಮೂಲಂಗಿ ಚೆನ್ನಾಗಿ ಬರ್ತಿದೆ. ಇನ್ನು ಯಾವುದೋ ಇಲ್ಲಿ ಸಣ್ಣ ಹುಟ್ಟಿದ್ದಾವೆ, ಜವಳಿ ಇರಬೇಕಿದು, ಇನ್ನು ಬರಬೇಕು, ಅವು ದೊಡ್ಡ ಆಗಬೇಕು. ಯಾವುದೋ ಮೊಳಕೆ ಬರ್ತಾ ಇದೆ ಈಗ. ಇದು ನೋಡಿ ಇಲ್ಲಿ ಟೊಮೊಟೊನೋ ಏನೋ ಹುಡ್ತಾ ಇದೆ. ಇಲ್ಲೂ ಟೊಮೊಟೊನೋ ಬದನೆನೋ ಇತ್ತು, ಸ್ವಲ್ಪ ದೊಡ್ಡದಾಗಬೇಕು. ಇದು ಪಾಲಕ್ಕು ಅರ್ಧಂಬರ್ಧ ಹುಟ್ಟಿದೆ. ಇದು ಮೆಂತೆ ಬರ್ತಾ ಇದೆ, ಕ್ಯಾರೆಟ್ ಬರ್ತಾ ಇದೆ, ಮೂಲಂಗಿ ಚೆನ್ನಾಗಿ ಬರ್ತಾ ಇದೆ.
ಇದಾಯಿತು. ಇದು ನಮ್ದು ಸ್ವಲ್ಪ ಹಳೆ ಮಡಿ. ಇದು ಒಂದು ವಾರ ಹತ್ತು ದಿವಸ ಮುಂಚೆ ಮಾಡಿದ ಮಡಿ. ಇದರಲ್ಲೆಲ್ಲ ಚೆನ್ನಾಗಿ ಬಂದಿದ್ದು. ಸ್ವಲ್ಪ ನವಿಲು ಏನೋ ತಿಂದಿರಂಗಿದೆ. ಇಲ್ಲೊಂದು ಎಲ್ಲ ಬೀನ್ಸು ಮೀಟ್ರಲ್ಸಿಂದ ದೊಡ್ಡವಾಗಿದ್ದು ಎರಡು ಮೂರು ತಿಂದೋಗಿದೆ. ಅದಕ್ಕೆ ಒಂದೆರಡು ಸುಮ್ಮನೆ ಹಿಂಗೆ ಚೀಲ ಕಟ್ಟಿದ್ವಿ, ಸ್ವಲ್ಪ ಹತ್ತಿರ ಬರಬಾರ್ದು ಅಂತ. ಇಲ್ಲಿ ಮೆಣಸಿನ ಗಿಡ ಏನೋ ಹುಟ್ತಾ ಇರಂಗಿದ್ದಾವೆ. ಮೆಣಸಿನ ಗಿಡ ಹಾಕಿದ್ವಿ ಇಲ್ಲಿ. ಇಲ್ಲೊಂದಿದೆ ಮೆಣಸಿನ ಗಿಡ. ಇದು ಬದನೆ ಅಂತ ಕಾಣುತ್ತೆ, ಬದನೆನೂ ಹಾಕಿದ್ವಿ, ಹುಟ್ತಾ ಇರಂಗೆ ಕಾಣುತ್ತೆ. ಮೆಂತೆ ಒಂದು ಚೆನ್ನಾಗಿ ಬಂದಿದೆ ಇದು. ಇದು ಅದು ಮೀಟ್ರಲ್ಸಿಂದೇನೋ ಅದು ಬೀನ್ಸ್ ವೆರೈಟಿ ಇದು. ಬೆಂಡೆ ಚೆನ್ನಾಗಿ ಬಂದಿದೆ. ಇಲ್ಲೊಂದು ಎರಡು ಬೆಂಡೆ ಇದ್ದಾವೆ. ಬೆಂಡೆ ಅದು ಈ ಮಡಿದದು. ಇಲ್ಲಿ ಎರಡು ಚೆನ್ನಾಗಿ ಉಟ್ಕೊಂಡಿದ್ದಾವೆ, ಎರಡು ಮೂರು ಏನೋ ಹಾಳಾದವು ಹುಟ್ಟಿದ್ದು. ಇದಾದಮೇಲೆ ಇದು ದಂಟಿನ ಸೊಪ್ಪು ಚೆನ್ನಾಗಿ ಬರ್ತಾಯಿದೆ. ಈ ಮಡಿ ಮಾಡೋ ಅಷ್ಟು ಬೀಜ ಇರಲಿಲ್ಲ. ಇದಕ್ಕೆ ತರಿಸಿದ್ದೆ ಒಂದು ಹತ್ತು ಹನ್ನೆರಡು ವೆರೈಟಿ ಬೀಜ ಸಹಜ ಸೀಡ್ಸಲ್ಲಿ ತರಿಸಿದ್ವಿ. ನಾನು ಒಬ್ಬನೇ ತರಿಸಿದ್ರಿಂದ ಅಷ್ಟು ಡೈವರ್ಸಿಟಿ ಮಾಡಿಲ್ಲ, ಆದರೆ ಎಲ್ಲ ಥರದ ಬೀಜನೂ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಆಮೇಲೆ ನಮ್ಮ ನೀರಿನ ವ್ಯವಸ್ಥೆ ಈ ಥರ ಒಂದು ಐನೂರು ಲೀಟ್ರ್ ಟ್ಯಾಂಕ್ ಇಟ್ಕೊಂಡ್ಬಿಟ್ಟಿದ್ದೀವಿ. ಸ್ವಲ್ಪ ದಿಬ್ಬದಲ್ಲಿದೆ ಈಗ. ಇಲ್ಲೇ ಮೋಟ್ರಿದೆ, ಅಲ್ಲಿಂದ ಮೋಟ್ರಿಂದ ಬಂದು ಇದಕ್ಕೆ ಡಂಪ್ ಆಗುತ್ತೆ. ಈ ನಲ್ಲಿಯಲ್ಲಿ ಆನ್ ಮಾಡಿದರೆ ಬರುತ್ತೆ ನೀರು. ನಾವು ಯಾವಾಗ ಬರ್ತೀವೋ ಅವಾಗ ನೀರು ಬಿಡ್ಲಿಕ್ಕೆ ಅವಕಾಶ ಇದೆ, ಎಷ್ಟು ಬೇಕೋ ಅಷ್ಟು ನೀರು. ಈ ಥರ ಇದಕ್ಕೊಂದು ಮಳೆ ಬರೋ ಥರದ್ದು ಹೆಡ್ ಮಾಡ್ಕೊಂಡಿದ್ದೀವಿ ಬುಷ್ಷು. ನೋಡಿರಿ, ಈ ಥರ ಮಳೆ ಥರ ಬರುತ್ತೆ, ಶವರ್ ಥರ. ಗಿಡಕ್ಕೆ ನೀರು ಬಿಡ್ಲಿಕ್ಕೆ ಭಾಳ ಚೆನ್ನಾಗಿದೆ. ಸುಮ್ಮನೆ ಹಿಂಗೆ ಬಂದಾಗ ಹಿಂಗೆ ಒಂದು ಸ್ವಲ್ಪ ಹಿಡ್ದೋದ್ರೆ ನಮಗೆ ಸಮಾಧಾನ. ಚೆನ್ನಾಗಿದೆ ನೀರು ಪ್ಲ್ಯಾನ್ ಇದೆ. ಇನ್ನೂರು ಲೀಟ್ರ್ ಟ್ಯಾಂಕಿಗೂ ಮಾಡ್ಕೋಬೋದು. ನಿಂಗೆ ಈ ಥರ ಕಟ್ಟೆ ಮಾಡಿ ಸ್ವಲ್ಪ ಎತ್ತರ ಮಾಡಿ ಇಟ್ಕೊಂಡ್ರೆ ನಿಮಗೆ ಸುಲಭವಾಗಿ ನೀರು ಹಾಕ್ಲಿಕ್ಕೆ ಅವಕಾಶ. ಏನು ಐದು ಮಡಿ ಮಾಡಿದ್ದೀವಲ್ಲ, ಇದೇ ಥರ ಪಕ್ಕದಲ್ಲೂ ಇಲ್ಲಿ ಮಾಡೋಕ್ಕೆ ಅವಕಾಶ ಇದೆ, ಇಲ್ಲಿ ಮಾಡಬೇಕು. ನಾವು ಮಾಡಿರೋದು ಇದು ಎರಡು ತೆಂಗಿನ ಗಿಡದ ಸಾಲು ಮಧ್ಯೆ ಇದು. ಮೇಲೆ ಎಲೆಕ್ಟ್ರಿಕ್ ಲೈನ್ ಹೋಗಿದೆ, ಆ ಕಡೆ ಬೇಲಿ ಬರುತ್ತೆ. ಈ ಥರದ್ದು ಇನ್ನೂ ಒಂದು ಹತ್ತು ಹನ್ನೆರಡು ಮಡಿ ಮಾಡೋಕ್ಕೆ ಅವಕಾಶ ಇದೆ ಇಲ್ಲಿ. ಹಂತ ಹಂತವಾಗಿ ಮಾಡಬೇಕು. Okay, thank you.